ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದ್ ಕಡೆ ವೈಫಲ್ಯ ಎದ್ದು ಕಾಣ್ತಿದೆ ಅಂತ.
ರಾಮೇಶ್ವರ್ ಕಫೆ, ರಾಮೇಶ್ವರಂನಲ್ಲ,
ಕೆಫೆ, ಹಾ ಹಾ ಅದೇ ಕೆಫೆ.
ಎಚ್ ಎಲ್ ವ್ಯಾಪ್ತಿಯಲ್ಲಿ ಬರುವಂತ ರಾಮೇಶ್ವರ್ ಕಫೆಯಲ್ಲಿ ನಿನ್ನೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಬಾಂಬ್ ಬ್ಲಾಸ್ಟ್ ಆಗಿದೆ. ಬಾಂಬ್ ಬ್ಲಾಸ್ಟ್ ಅಲ್ಲಿ ಹತ್ತಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿದೆ. ಒಬ್ಬ ಮಹಿಳೆ ಆಪರೇಷನ್ ಒಳಗಾಗಿದೆ ಅಂತ ನನಗೆ ವರದಿ ಇದೆ. ಹಿಂದೆ ಮಲ್ಲೇಶ್ವರಂನಲ್ಲಿ ಬ್ಲಾಸ್ಟ್ ಆಗಿತ್ತು, ಮಂಗಳೂರಿನಲ್ಲಿ ಬ್ಲಾಸ್ಟ್ ಆಗಿತ್ತು. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಥವಾ ಡಿ ಕೆ ಶಿವಕುಮಾರ್ ಅವರು ಸಣ್ಣ ಘಟನೆ ಅಂತ ವ್ಯಾಖ್ಯಾನವನ್ನ ಮಾಡಿದರು. ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಜಯಘೋಷಣೆ ಆದಾಗ ನೂತನ ರಾಜ್ಯಸಭಾ ಸದಸ್ಯರು ಇದ್ದರು. ಅನೇಕ ಬಿಜೆಪಿ ಕಾರ್ಯಕರ್ತರ ಪಕ್ಕದಲ್ಲಿದ್ದಾಗ ಭಾರತ್ ಮಾತಾಕ್ಕೆ ಜೈ ಅಂತ ಘೋಷಣೆ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಮಾಡ್ತಾ ಇದ್ದಾರೆ. ಆತ ತದ್ವಿರುದ್ಧವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಪದವನ್ನ ಸಾರ್ವಜನಿಕ ಕೇಳಿದ್ರು. ಎಪ್ಪತ್ನಾರು ಗಂಟೆ ಆದರೂ ಸಹ ಕಾಂಗ್ರೆಸ್ನವರು ಎಫ್ ಎಸ್ ಎಲ್ ಹೋಗಿದೆ, ರಿಪೋರ್ಟ್ ಬಂದಿಲ್ಲ, ಸ್ಪಷ್ಟೀಕರಣ ಕೊಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಈ ಎರಡು ತಿಂಗಳಿಂದ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಅಲ್ಪಸಂಖ್ಯಾತ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಈ ಸರ್ಕಾರ ಅಲ್ಪಸಂಖ್ಯಾತ ಪದವನ್ನು ಬಿಟ್ಟು ಮುಸಲ್ಮಾನರಿಗೆ ಸೇರಿದ್ದು ಒಂದು ಪದವನ್ನ ಹೇಳಿದ್ರು. ನಿಮ್ ಸರ್ಕಾರ, ನಿಮ್ಮಿಂದ ಸರ್ಕಾರ, ಕಾಂಗ್ರೆಸ್ನವರ, ಸಿದ್ದರಾಮಯ್ಯನವರ, ಡಿ ಕೆ ಶಿವ ಶಿವಕುಮಾರ್ ಅವರ ತುಷ್ಟೀಕರಣ ನೀತಿಗಳು ಭಯೋತ್ಪಾದಕರಿಗೆ ಸ್ವೇಚ್ಛತೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸ್ವೇಚ್ಛತೆಗೆ ಅವಕಾಶ ಮಾಡಿಕೊಟ್ಟಂತ ಕಾಂಗ್ರೆಸ್ನ ಪ್ರತಿಫಲ ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ.
ನನಗೆ ಅನುಭವದ ಪ್ರಕಾರ ಯಾವುದೇ ಗ್ರಾಮಕ್ಕೆ, ಯಾವುದೇ ರಸ್ತೆಗೆ, ಯಾವುದೇ ಕಟ್ಟಡದ ಮೇಲೆ ಟವರ್ ಲೈನ್ಗಳು ಯಾವ್ದು ಹಾದು ಹೋಗ್ತದೆ, ಯಾವ ಮೊಬೈಲ್ನ ಟವರ್ ಲೈನ್ ಹಾದೋಗುವ ಆ ನಂಬರಿನ ಟವರ್ ಲೈನ್ ಅನ್ನ ಐಡೆಂಟಿಟಿ ಮಾಡುವಂತ ಟೆಕ್ನಾಲಜಿ ಈ ದೇಶದಲ್ಲಿದೆ, ತಾಂತ್ರಿಕತೆ ಈ ದೇಶದಲ್ಲಿದೆ. ಯಾರು ಮೊಬೈಲ್ ಬಂದಿದ್ರು, ಯಾರು ಬಂದಿದ್ರು, ಯಾರು ಹೋದ್ರು, ಎಷ್ಟೊತ್ತು ಬಂದ್ರು, ಎಷ್ಟೊತ್ತು ಬಿಟ್ರು, ಈ ತಾಂತ್ರಿಕ ಇದ್ದಾಗ ಇಪ್ಪತ್ನಾಲ್ಕು ಗಂಟೆ ಮೇಲಾಯ್ತು, ಇಪ್ಪತ್ತೈದು ಗಂಟೆ ಆಯ್ತು. ಇದುವರೆಗೂ ಬಾಂಬ್ ಬ್ಲಾಸ್ಟ್ ಆ ಒಂದು ಸ್ಥಳಕ್ಕೆ ಯಾರು ಬಂದಿದ್ರು, ಯಾರು ಹೋದ್ರು, ಫುಟೇಜಲ್ಲಿ ಇದು ಕಾಣಿಸ್ತಾನೆ ಸಹ ಸಿ ಸಿ ಟಿವಿಯಲ್ಲಿ ಆ ಆ ಟೆಕ್ನಾಲಜಿ ಇದ್ರು ಸಹ ಇದುವರೆಗೂ ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಗೃಹ ಸಚಿವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ತುಷ್ಟೀಕರಣದ ಮಾತನ್ನ ನಿಲ್ಲಿಸಲಿಲ್ಲ. ಭಯೋತ್ಪಾದನೆಯ ಈ ನಡವಳಿಕೆ ಬಗ್ಗೆ, ಬಾಂಬ್ ಬ್ಲಾಸ್ಟ್ ಅಂದ ಬಗ್ಗೆ ಒಂದು ಮಾತನ್ನು ಹೇಳಲಿಲ್ಲ. ರಾಜಕಾರಣ ಮಾಡಬಾರ್ದು, ಸಹಕರಿಸಬಹುದು. ದೇಶದ ಭದ್ರತೆ ದೃಷ್ಟಿಯಲ್ಲಿ ಯಾವ ಪಕ್ಷನೂ ರಾಜಕಾರಣ ಮಾಡಬಾರ್ದು. ನಾನು ಒತ್ತಾಯ ಮಾಡುತ್ತೇನೆ, ನಿಮಗೆ ದೇಶ ಮುಖ್ಯ, ದೇಶದ ಪ್ರತಿ ನಾಗರಿಕನ ಭದ್ರತೆ ಮುಖ್ಯ. ತುಷ್ಟೀಕರಣವನ್ನ ಬಿಡಿ, ಅಭಿವೃದ್ಧಿಯಲ್ಲಿ ತುಷ್ಟೀಕರಣ ಮಾಡಿ ಮಾಡ್ಕೊಳ್ಳಿ, ಆದರೆ ದೇಶದ ಭದ್ರತೆಯಲ್ಲಿ ತುಷ್ಟೀಕರಣ ಮಾಡಕ್ ಹೋಗ್ಬೇಡಿ. ಈ ತಕ್ಷಣ ಯಾರು ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ, ಯಾರು ಭಾಗವಹಿಸಿದ್ದಾರೆ, ತಕ್ಷಣ ಅರೆಸ್ಟ್ ಮಾಡಬೇಕು. ಭಯೋತ್ಪಾದಕರಿಗೆ ಸಂದೇಶ ಹೋಗ್ಬೇಕು. ಕರ್ನಾಟಕ ರಾಜ್ಯದ ಕಾನೂನು ಸುಭದ್ರತೆ ಇಡೀ ದೇಶದ ಎಲ್ಲ ರಾಜ್ಯಗಳಿಗೂ ಮೀರಿದಂತ ಭದ್ರತೆಯ ವ್ಯವಸ್ಥೆ ಇದೆ ಅನ್ನೋದನ್ನ ಬೆಂಗಳೂರಿನ I T corridor ಏನಿದೆ, ಬೆಂಗಳೂರಿನ ಜನತೆಗೆ, ಉದ್ದಿಮೆದಾರರಿಗೆ, ನಾಗರಿಕರಿಗೆ ಸಂದೇಶ ನೀಡಬೇಕು ಒತ್ತಾಯವನ್ನು ಮಾಡ್ತೇವೆ.
ಅಲ್ಲ ಸರ್, ಎಲ್ಲೋ ಒಂದ್ ಹತ್ರ ಕೇಂದ್ರ ಮತ್ತು ರಾಜ್ಯ ಗುಪ್ತಚರ ಇಲಾಖೆಯ ವೈಫಲ್ಯ ಎದ್ದು ಕಾಣ್ತಾ ಇಲ್ವೇ ಈ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ?
ನಾವು ನಾವು ಅನ್ನೋದಕ್ಕೆ ಕೇಂದ್ರ ಸರ್ಕಾರ ಏನೇ ಇದೆಯಲ್ವಾ, ಇಪ್ಪತ್ನಾಲ್ಕು ಗಂಟೆನೇ ಜಾಡನ್ನ ಹಿಡಿತದೆ. ಮಾಹಿತಿಗಳು ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಾಗ, ರಾಜ್ಯ ಸರ್ಕಾರ ತುಷ್ಟೀಕರಣದ ನಿಲುವಲ್ಲಿ ಕೇಂದ್ರಕ್ಕೆ ಸಹಕಾರ ಕೊಡದೆ ಹೋದರೆ ಏನಾಗುತ್ತೆ ಅನ್ನೋದನ್ನ ಮಾಧ್ಯಮ ತೀರ್ಮಾನ ಮಾಡಬೇಕು.
Okay sir.